ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಪ್ರಪೋಸ್ ಮಾಡ್ತಾಳೆ. ಬಟ್ ಅರ್ಜುನ್ ಭಾರ್ಗವಿ ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಿದ್ದಾರೆ. ಕೋರ್ಟ್ ರೂಮ್ ಕತೆ ಶುರುವಾಗ್ತದೆ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿ, ಅರ್ಜುನ್, ಸಂಧ್ಯಾ ಮೂವರು ಕೂಡ ಇರ್ತಾರೆ. ಭಾರ್ಗವಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಹಾಗಾಗಿ ಫೋನಲ್ಲಿ ಮಾತಾಡ್ತಿದ್ರೆ ಈ ಕಡೆ ಸಂಧ್ಯಾ ಹತ್ರ ಕ್ಷಮೆ ಕೇಳ್ತಾರೆ ಅರ್ಜುನ್, ನಮ್ಮಿಂದ ನನಗೆ ತುಂಬ ತೊಂದರೆ ಆಗ್ತದೆ ಅಂತ. ಇತ್ತ ಕಡೆ ನೀವು ನನ್ನ ಸಹಾಯಕ್ಕೆ ನಿಂತಿದ್ರೆ ತುಂಬಾ ಖುಷಿ ಆಗುತ್ತೆ ಅಣ್ಣ, ಆದರೆ ನಿಮಗೆ ಇದರಿಂದ ತೊಂದರೆ ಆಗಲ್ವಾ? ನಿಮ್ಮ ತಂದೆ ಗೊತ್ತಾದರೆ ಏನಾಗುತ್ತೆ? ಭಾರ್ಗವಿ ಅಕ್ಕನ ಜೊತೆ ನಿಂತಿದ್ರ ಅನ್ನೋ ವಿಷಯ ಗೊತ್ತಾದರೆ ಏನಾಗುತ್ತೆ? ಭಾರ್ಗವಿ ಅಕ್ಕಂಗೆ ನೀವು GP Patil ಮಗನ ಜೊತೆ ಮಗ ಅನ್ನೋ ಗೊತ್ತಾದರೆ ಏನಾಗುತ್ತೆ ಅಂತ ಸಂಧ್ಯಾ ಹೇಳಿದಾಗ ನಿಜವಾಗ್ಲೂ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ಜೊತೆಗೆ ನಿಮಗೆ ನಿಜವಾಗ್ಲೂ ಭಾರ್ಗವಿ ಅಕ್ಕನ ಮೇಲೆ ಪ್ರೀತಿ ಇದೆ ಅನ್ನೋದು ನನಗೆ ಗೊತ್ತಿದೆ ಅಣ್ಣ, ಖಂಡಿತ ಭಾರ್ಗವಿ ಅಕ್ಕ ನಿಮ್ಮನ್ನು ಒಪ್ಕೊಂಡೇ ಒಪ್ಕೋತಾರೆ. ಒಂದೇ ಕ್ಷಣ GP Patil ಮಗ ಅಂತ ಗೊತ್ತಾದಾಗ ಶಾಕ್ ಆಗ್ಬೋದು, ಬಟ್ ಪ್ರೀತಿ ಅಂತೂ ಗೆದ್ದೆ ಗೆಲ್ಲತ್ತೆ, ಖಂಡಿತ ಕ್ಷಮಿಸಿ ಒಪ್ಕೋತಾರೆ ಅಂತ ಹೇಳ್ತಾರೆ. ಅದ್ರ ನಡುವೆ ಭಾರ್ಗವಿ ಬಂದಿದ್ದೆ ಚೋಕ್ ಕೊಡ್ತಾರೆ, ನಾನು ಎಲ್ಲ ಕೇಳಿಸ್ಕೊಂಡೆ ಅಂತ ಒಂದೇ ಕ್ಷಣ ಗಾಬರಿ ಆಗ್ತಾರೆ ಅರ್ಜುನ್ ಮತ್ತೆ ಸಂಧ್ಯಾ ಇಬ್ರು ಕೂಡ. ನಂತರ ಡೀಪ್ ಡಿಸ್ಕಷನ್ ಅಲ್ಲಿ ಇದ್ರಲ್ವಾ, ಹಾಗಾಗಿ ಚೋಕ್ ಕೊಟ್ಟೆ ಅಷ್ಟೇ ಅಂತ ಹೇಳ್ತಾರೆ ಭಾರ್ಗವಿ. ನಂತರ ಸಂಧ್ಯಾ ಅಲ್ಲಿಂದ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾಳೆ. ನಂತರ ಅರ್ಜುನ್ ಹತ್ರ ಭಾರ್ಗವಿ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊತಾಳೆ. ಜೊತೆಗೆ ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿದೆ, I love you Arjun ಅಂತ ಹೇಳಿ ನೀವು ನನ್ನ ಮದುವೆ ಆಗ್ತೀರಾ ಅನ್ನೋ ಪ್ರಪೋಸಲ್ನ ಇಟ್ಟೆ ಬಿಡ್ತಾಳೆ ಭಾರ್ಗವಿ. ಇದನ್ನ ಕೇಳಿಸ್ಕೊಂಡಂತ ಅರ್ಜುನ್ಗೆ ಫುಲ್ ಖುಷಿ ಆಗುತ್ತೆ. ಬಟ್ GP Patil ಮಗ ಅನ್ನೋ ಸತ್ಯ ಹೇಳ್ದೆ ಒಪ್ಕೋಬಾರ್ದು ಅಂತ ಅನ್ಕೊಂಡು ಯೋಚನೆ ಮಾಡಿದ ಅರ್ಜುನ್, ಒಂದು ಕೇಸ್ ಮುಗಿಲಿ, ಒಂದು ಕೇಸ್ ಮುಗಿಯೋ ತನಕ ನನಗೆ ಟೈಮ್ ಕೊಡಿ, ನಂತರ ನನ್ನ ಬಗ್ಗೆ ಎಲ್ಲವನ್ನ ಕೂಡ ನಿಮ್ಮ ಹತ್ರ ಹೇಳ್ಕೊತೀನಿ, ಅದೆಲ್ಲ ಕೇಳಿದ್ಮೇಲೆ ನಿಮಗೆ ನಾನು ಒಪ್ಪಿಗೆ ಆದ್ರೆ ಮುಂದುವರಿಯೋಣ ಅಂತ ಅರ್ಜುನ್ ಹೇಳ್ಬಿಡ್ತಾರೆ. ತದನಂತರ ಭಾರ್ಗವಿ ಪ್ರತಾಪ್ ಇನ್ಸ್ಪೆಕ್ಟರ್ನ ಭೇಟಿ ಆಗ್ತಾರೆ. ರೈಟಿಂಗ್ ಎಕ್ಸ್ಪರ್ಟ್ ಆ ಒಂದು ಕಂಪ್ಲೇಂಟ್ ಕಾಪಿ ಯಾವಾಗ ಬರ್ದಿದ್ದು ಅನ್ನೋದ್ರ ಬಗ್ಗೆ ಫೈಂಡ್ ಔಟ್ ಮಾಡಿ ಆ ಒಂದು ಫೈಲನ್ನು ಕೊಟ್ಟಿದ್ದಾರೆ. ಅದರಲ್ಲಿ 90% ಸತ್ಯ ಇದೆ ಭಾರ್ಗವಿ ಪರವಾಗಿ, 10% ಸ್ವಾಭಾವಿಕವಾಗಿದೆ. ಹಾಗಾಗಿ ಜಡ್ಜ್ಗೆ ಇದನ್ನ ಕೊಟ್ಟು ಅರ್ಥ ಮಾಡ್ಸೋಣ ಅಂತ ಭಾರ್ಗವಿ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ GP Patil assistant ಜೊತೆ ಮಾತಾಡ್ತಿದ್ದಾರೆ. ಅದನ್ನ ಬೃಂದ ಹೊರಗಡೆ ನಿಂತು ಕೇಳಿಸ್ಕೊತಿದ್ದಾರೆ ಕದ್ದು. ಈ ಕಡೆ ಭಾರ್ಗವಿ ಮತ್ತೆ ಕೋರ್ಟಿಗೆ ಬರ್ತಿದ್ದಾಳೆ. ಅವಳಿಗೇನಾದ್ರೂ ಸಾಕ್ಷಿ ಸಿಕ್ಕಿದ್ಯಾ ಅಂತ ಕೇಳ್ತಿದ್ದಾರೆ GP Patil. ಇಲ್ಲ ಸರ್, ಆ ರೀತಿ ಯಾವುದೇ ರೀತಿ ಸಾಕ್ಷಿ ಸಿಕ್ಕಿಲ್ಲ ಅಂತ ಅಸಿಸ್ಟೆಂಟ್ ಹೇಳಿದಕ್ಕೆ ಸಿಗದೆ ಅವಳು ಇಷ್ಟೆಲ್ಲ ಮುಂದುವರಿಯೋಕೆ ಸಾಧ್ಯನೇ ಇಲ್ಲ. ನನ್ನ ಒಂದು ವಾದ ಹೇಗಿರುತ್ತೆ ಅಂತ ಗೊತ್ತದೆ, ಗೊತ್ತಾದ್ಮೇಲೂ ಇಷ್ಟು ಮುಂದುವರ್ತದಾಳೆ ಅಂದ್ರೆ ಖಂಡಿತ ಏನೋ ಇರಬೇಕು ಅವಳ ಹತ್ರ ಅಂತ GP Patil ಊಹಿಸ್ತಿದ್ದಾರೆ. ಇದರಿಂದ ಬೃಂದಾಗೆ ಗೊತ್ತಾಗುತ್ತೆ, ಮತ್ತೆ ಭಾರ್ಗವಿ ಕೋರ್ಟ್ಗೆ ಹೋಗ್ತಿದ್ಯಾ, ನಿನ್ಗೇನ್ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ಹೇಳ್ತಿದ್ದಾಳೆ. ಇತ್ತ ಕಡೆ ಮತ್ತೆ ಭಾರ್ಗವಿ ಸಂಧ್ಯಾ ಪರವಾಗಿ ವಾದ ಮಾಡ್ತಿರೋದು ಪ್ರತಾಪ್ ಅವ್ರಿಗಂತೂ ಬಲ ಬಂದಾಗಿದೆ. ನೀವಿಷ್ಟು ಬೋಲ್ಡ್ ಆಗಿದ್ರೆ ನಾವು ಕೂಡ ತುಂಬಾನೇ ಖಡಕ್ಕಾಗಿ ಮುಂದುವರಿಬೋದು ಭಾರ್ಗವಿ ಮೇಡಮ್, ಖಂಡಿತ ನೀವು ಇಷ್ಟೇ ಡೇರ್ ಅಂಡ್ ಡೆವಿಲ್ ಆಗಿ ಖಂಡಿತ ಈ ಒಂದು ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ನಮಗೂ ಕೂಡ ಏನೋ ಒಂದು ರೀತಿ ಬೂಸ್ಟ್ ಸಿಗುತ್ತೆ ಮೇಡಮ್, ನೀವು ಇಷ್ಟು ಖಡಕ್ಕಾಗಿದ್ದಾಗ ಮಾತ್ರ ಅಂತ ಪ್ರತಾಪ್ ಹೇಳ್ತಾರೆ. ಫೈನಲಿ GP Patil ಹಾಗೆ ಭಾರ್ಗವಿ ನಡುವೆ ಯುದ್ಧ ಶುರುವಾಗಿದೆ. ಇತ್ತ ಕಡೆ ಭಾರ್ಗವಿ ಅವ್ರಿಗೆ ನಾನು ತೋರಿಸ್ಲೇಬೇಕಾಗಿದೆ, ಕೋರ್ಟ್ ಒಳಗಡೆ ನನ್ನ ಬಾಯಿ ಮಾತಾಡುತ್ತೆ, ಹೊರಗಡೆ ನನ್ನ ಕೈ ಮಾತಾಡುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಾಗಬೇಕಾಗಿದೆ ಅಂತ ಭಾರ್ಗವಿ ಹೇಳ್ತಾಳೆ. ಮತ್ತೆ ಕೋರ್ಟಿನ ಒಳಗಡೆ ಬಲಗಾಲಿಟ್ಟು ಎಂಟ್ರಿ ಕೊಡೋದ್ರ ಮುಖಾಂತರ GP ಪಾಟೀಲ್ಗೆ ವಕ್ರದಿಸೆ ಶುರುವಾಗ್ತದೆ. GP ಪಾಟೀಲ್ಗೆ ಶನಿಯಾಗಿ ಕಾಡೋಕೆ ಶುರುವಾಗಿದ್ದಾಳೆ ಭಾರ್ಗವಿ ಅಂತಾನೆ ಹೇಳ್ಬೋದು.